ಅಧ್ಯಕ್ಷರು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಕಾಂತ ನಾಯಕ್ ಮೇಡಮ್ ಅವರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ವಿದ್ಯಾರ್ಥಿನಿಯರು ತಮ್ಮ ಅಮೃತ ಹಸ್ತದಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಸಸಿ ಸಸಿಗೆ ನೀರು ಉಣಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
First of all, I owe you a big clap for all the ladies, women, students from my ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜ್ ಅಡಿಯಲ್ಲಿ ಇಲ್ಲಿ ನಮ್ಮ ಅಕ್ಕ ಮಹಾದೇವಿಯ ಏನು ವಿಶ್ವವಿದ್ಯಾಲಯದ ಅಲ್ಲಿ ನಡೆಯುತ್ತಿರುವ ನಮ್ಮ ಕಾರ್ಯಕ್ರಮ ಕಲಿಕೆ ಜೊತೆ ಕೌಶಲ್ಯ, ಈ ಕಾರ್ಯಕ್ರಮದ ಒಂದು ಸಂವಾದ, ಈ ಕಾರ್ಯಕ್ರಮ, ಈ ಕಲಿಕೆ ಕೌಶಲ್ಯ, ಕಲಿಕೆ ಜೊತೆ ಕೌಶಲ್ಯ ಯಾವ ರೀತಿಯಾಗಿ ತಾವೆಲ್ಲ ಓದ್ತಾ ಇದ್ದೀರಾ ಅಂತ ಹೇಳಿ ಈ ಒಂದು ಏಕೈಕ ಕಾಲೇಜಲ್ಲಿ ವಿಜಯಪುರ, ಈ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ವಿಜಯಪುರದಲ್ಲಿ ಈ ಒಂದು ಕಾಲೇಜಲ್ಲಿ ನಾವು ಕಲಿಕೆ ಜೊತೆ ಕೌಶಲ್ಯವನ್ನ ಓದಿದ್ದೀರ. ಈಗಾಗಲೇ ಸಿಲೆಬಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಬಹಳ ಕಡಿಮೆ ಸಮಯ ಹೇಳಿಬಿಟ್ಟು ನಾನು ಬರ್ತಾ ಇದ್ದೀನಿ ಅನ್ನೋದಕ್ಕೆ ಅವರು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವ ನನ್ನ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಯಾದ ಕುಂಬಾರ್ ಅವರೇ, ಹಾಗೂ ತುಂಬ ನಿಮ್ಮನ್ನು ಭಾಳಷ್ಟು ಹೊತ್ತಿನಿಂದ ಕೂಡಿಸಿ ಕಲಿಕೆ ಮೇಡಮ್ ಯಾರೋ ಬರ್ತಾ ಇದ್ದಾರೆ ಅಂದಾಗ ನಿಮಗೆ ಅನಿಸ್ತು ಸಂವಾದ ಅಂದರೆ ಏನಾದರೂ ಪ್ರಶ್ನೆ ಕೇಳಬಾರ್ದು ಅಂತ ಹೇಳಿ ನೀವು ಒಂದು ಸ್ವಲ್ಪ ಏನು ನೋಡಿಕೊಂಡು ಏನಿದೆ ಸಿಲೆಬಸ್ಸಲ್ಲಿ ಅಂತ ಹೇಳಿ ನೋಡಿದ್ರು ನೋಡಿರ್ಬೋದು. ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಬಂದ ತಕ್ಷಣ ತಮ್ಮ ಕಾಲೇಜ್ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ಕೊಟ್ಟು ಮಕ್ಕಳ ಬಗ್ಗೆ ಮಾಹಿತಿಯನ್ನು ಕೊಟ್ಟ ಇಲ್ಲಿಯ ಪ್ರಾಂಶುಪಾಲರಾದ ಡಾಕ್ಟರ್ ಆರ್ ಎಸ್ ಕಲ್ಲೂರ್ಮಠ ಅವರೇ ಹಾಗೂ ಪ್ರೊಫೆಸರ್ ರಾಜಶೇಖರ್ ಅವರೇ, ತುಂಬ ಚೆನ್ನಾಗಿ ಮಾತನಾಡಿದ್ರು ಡಾಕ್ಟರ್ ಪಿ ವಿ ಬಿರಾದರ್ ಅವರೇ. Lot of knowledge, all of you are a doctor, definitely will have a knowledge. Doctor C S Annur ಅವರೇ, ಡಾಕ್ಟರ್ ರಾಘವೇಂದ್ರ ಗೊಂಜಾಲ್ ಅವರೇ, ಹಾಗೆ ಎಲ್ಲ ನನ್ನ ವಿದ್ಯಾರ್ಥಿನಿಯರೇ ಹಾಗೂ ಯಾರಾದರೂ ಹೆಸರು ಬಿಟ್ಟರೆ ಅವರು ಕೂಡ ಈ ಪ್ರೊಫೆಸರು, ಟೀಚರ್ಸು, ಆಮೇಲೆ ಯಾರಾದರೂ ಇಲ್ಲಿ ಕೋಆರ್ಡಿನೇಟರ್ಸ್ ಇದ್ದರೆ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೊಟ್ಟ ಮೊದಲಾಗಿ ಕಲಿಕೆ ಜೊತೆ ಕೌಶಲ್ಯ ಅಂದ್ರೆ ನಿಮ್ಗೆ ಯಾವ ವರ್ಷ ಗೊತ್ತಾಯ್ತು ಹೇಳಿ? ಕಲಿಕೆ ಯಾವಾಗ ಗೊತ್ತಾಗಿತ್ತು ಹೇಳಿ? ಕಲಿಕೆ ಜೊತೆ ಕೌಶಲ್ಯ ಅಂದ್ರೆ ಇದೇ ವರ್ಷ. ಕೌಶಲ್ಯ ಅಂದ್ರೆ ಏನು ಗೊತ್ತು? ಇಂಗ್ಲಿಷಲ್ಲಿ ಹೇಳಿ, ಸ್ಕಿಲ್. ಸೊ ಈ ಸ್ಕಿಲ್ಲು ಮನುಷ್ಯನ ಜೀವನದಲ್ಲಿ ಬೈ ಬರ್ತ್ ಏನೇ ಒಂದು ಆಕ್ಟಿವಿಟಿ ಕೆಲಸ ಮಾಡಿದ್ರು ಅದು ಸ್ಕಿಲ್ ಇಂದ ಮಾಡ್ತೇವೆ. ಈಗ ಒಂದು ವಿದ್ಯಾರ್ಥಿನಿ ಬಂದು ಒಂದು ಹಾಡು ಹಾಡಿದ್ಲು ನೋಡಿ, she has got extra skill of singing. ಒಬ್ರು ಯಾರೋ ಒಂದು ಪೇಂಟ್ ಮಾಡ್ತಾರೆ, or he has got a or she has got a extra skill. ಕೆಲವೊಬ್ರು ಮನೆಯಲ್ಲಿರೋ ಏನೋ ಸಾಮಾನುಗಳು ಹಾಳಾಗಿರ್ತಾವೆ, ಎಲೆಕ್ಟ್ರಿಕಲ್ ಸಾಮಾನು ಕೂತ್ಕೊಂಡು ರಿಪೇರಿ ಮಾಡ್ತಿರ್ತಾರೆ. That is also one skill. Whatever this paper is, ಈ ಪೇಪರ್ ಈ ರೀತಿ ಸ್ಕ್ವೇರ್ ಆಗಿರಬೇಕು, ಇಷ್ಟೇ ಏನು ವಿಡ್ತ್ ಆಗಿರಬೇಕು, ಇಷ್ಟೇ ಹೈಟ್ ಆಗಿರಬೇಕು ಅಂತ ಯಾರ್ದೋ ಒಂದು ಬ್ರೇನ್ ಥಾಟ್ ಅಲ್ಲಿ ಬಂದ್ಬಿಟ್ಟು ಇದೊಂದು ಸ್ಕಿಲ್ ಆಗಿದೆ. ಸೊ ಈ ಸ್ಪೆಕ್ಸ್ ಇದೆಯಲ್ಲ, ಇದು ಇದೇ ಶೇಪಲ್ಲಿ ಇರಬೇಕು. ಯಾಕಂದ್ರೆ ಸ್ಪೆಕ್ಸ್ ಅಂದ್ರೆ ಮೊದಲು ರೌಂಡ್ ಬರ್ತಿತ್ತು, ಬೇರೆ ಬೇರೆ cat shape, U shape, V shape, ಬೇರೆ ಬೇರೆ ಸ್ಕ್ವೇರ್ ಶೇಪು, ಇದೆಲ್ಲ ಸ್ಕಿಲ್ಸ್ ಎಕ್ಸ್ಟ್ರಾ. ನೀವೆಲ್ಲನೂ ಇವತ್ತು ಜೀವನದಲ್ಲಿ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀರಿ, ಆದರೆ ನಿಮ್ಮಲ್ಲಿರುವ ಒಂದು ಸ್ಕಿಲ್ಸು. ಆದರೆ ಈ ಸ್ಕಿಲ್ಸು ಕೆಲವೊಂದು ಬೈ ಬರ್ತ್ ನಾವು ಕಲಿತೇವೆ, ಅಂದರೆ ನಮ್ಮ ಜೀವನಾಧಾರಿತ ಸ್ಕಿಲ್ಗಳಿರ್ತವೆ. ಬೆಳಗ್ಗೆ ಎದ್ಬಿಟ್ಟು ನಾವು ನಮ್ಮ ಮನೆಯನ್ನ ಕ್ಲೀನ್ ಮಾಡೋದು, ಅಥವಾ ನಾವು ಮನೆಯಲ್ಲಿ ಅಡಿಗೆ ಮಾಡೋದು. ಅಡಿಗೆ ಮಾಡೋದು also it's a art, it's a skill. ಅದು ಒಂದು, ಅದರಲ್ಲೇ ಎಷ್ಟೊಂದು ಜನ ಫೇಮಸ್ ಪರ್ಸನಾಲಿಟಿ ಆಗಿದ್ದಾರೆ. ಸಂಜೀವ್ ಕಪೂರ್ ಅನ್ನೋರು ಅಡುಗೆ ಮನೆ ಒಂದು ಪುರುಷ, ಇಡೀ ದೇಶದಲ್ಲಿ ಮೊದಲಿನಿಂದ ನಾವು ಕಾಲೇಜ್ ಹೋದಾಗಿನಿಂದ ಅವರು ಟಾಪ್ ಶೆಫ್. ಅಂದರೆ ಅದು ಒಂದು ಸ್ಕಿಲ್. ನಾವು ಕೆಲವೊಂದು ಜೀವನ ಆಧಾರಿತ ಸ್ಕಿಲ್ ಇರ್ತವೆ, ಕೆಲವೊಂದು ವೃತ್ತಿ ಆಧಾರಿತ. ವೃತ್ತಿ ಆಧಾರಿತ ಸ್ಕಿಲ್ ಅಂದರೆ ನಾವು ಕೆಲಸ ಮಾಡಬೇಕಾದ್ರೆ ಅಲ್ಲಿ ಬೇಕಾಗುವ ಸ್ಕಿಲ್ಗಳು, ಅವುಗಳನ್ನು ನಾವು ಕಲಿಬೇಕಾಗತ್ತೆ. ಜೀವನಾಧಾರಿತ ಸ್ಕಿಲ್ಗಳು ನಮ್ಮ ತಂದೆ ತಾಯಿಯರನ್ನ ನೋಡಿ, ಸುತ್ತಮುತ್ತ ಇರೋರನ್ನ ನೋಡಿ, ಅಥವಾ ನಮ್ಮ ಎನ್ವೈರ್ಮೆಂಟನ್ನು ನೋಡಿ ನಾವು ಕಲಿತೇವೆ. ಹೆಂಗೆ ಒಂದು ಹುಡುಗಿ ಒಂದು ಹಾಡನ್ನು ಕಲಿತಾಳೆ, ಅವಳಿಗೇನೋ ಒಂದು ಇಂಟ್ರೆಸ್ಟ್ ಇರುತ್ತೆ, ಅಥವಾ ಮನೆಯಲ್ಲಿ ಯಾರೋ ಅವರು ಹಾಡ್ತಾ ಇರ್ತಾರೆ ಅಂತ ತನ್ನಾಗೆ ತಾನು ಕಲಿತವರು, ತಾನಾಗೆ ತಾವು ಕೆಲಸ ಮಾಡೋರು, ಅದು ಜೀವನದಲ್ಲಿ ಜೀವನಾಧಾರಿತ. ಒಂದು ನೀವು ಕೆಲಸ ಎಕ್ಸ್ಟ್ರಾ ಕಲಿತು ಇದೇನು ನಮ್ಮ ಕೆಲಸಕ್ಕೆ ಬೇಕು, ವೃತ್ತಿಗೆ ಬೇಕು ಅಂತ ಹೇಳಿ ಕಲಿತೀರಲ್ಲ, ಅದು ವೃತ್ತಿ ಆಧಾರಿತ ಕೌಶಲ್ಯ. ಇನ್ನೊಂದು ಸ್ವಯಂ ಉದ್ಯೋಗಕ್ಕೆ ಅಂದ್ರೆ ನಾನೊಬ್ಬಳೇ ಬೇ ನಾನೊಬ್ಬಳೇ ಕೆಲಸ ಮಾಡಿ ನಾನು ಬೇ ನನ್ನ ಜೀವನಕ್ಕೆ ಆಧಾರಕ್ಕೆ ನಾನು ಒಂದು ವೃತ್ತಿ ತಗೊಳ್ತೀನಿ ಅಂದ್ರೆ ಸ್ವಯಂ ಉದ್ಯೋಗ ಮಾಡ್ಕೋತೀನಿ ಅಂತ ಹೇಳಿ ಒಂದೊಂದು ಸ್ಕಿಲ್ ಕಲಿತಾರೆ. ಅವುಗಳು ಕೆಲವು ಎಲ್ಲದರಲ್ಲೂ ಇರಲ್ಲ. ಈ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಕಂಪನಿಯಲ್ಲಿ ಮಾಡಬೇಕಾದ್ರೆ ಮಾಸಾಗಿ ಎಲ್ಲರೂ ಕೆಲಸ ಮಾಡಬೇಕು, ಒಂದೇ ಥರ ಕೆಲಸ ಮಾಡ್ತಿರ್ತಾರೆ. ಆದರೆ ಈ ಸ್ವಯಂ ಉದ್ಯೋಗದಲ್ಲಿ ನೀವು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾರೆ. ಅದರಲ್ಲಿ ನೀವು ಹೇಳ್ತಿದ್ದೆ, ಬಹಳಷ್ಟು ನೀವು ಹೆಣ್ಮಕ್ಳಿದ್ದೀರಾ.